ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಗುರುಪ್ರಸನ್ನ ಅಂತ, ಕಾಳ್ನುಂಡಿ.
ಗುರುಪ್ರಸನ್ನ. ಊರ ಹೆಸರು? ಕಾಣ್ನುಂಡಿ. ಎಷ್ಟು ಗಿಡ ಇದೆ ಗುರುಪ್ರಸನ್ನ ಸರ್ ನಿಮ್ದು ಈಗ?
ನಮ್ಮ ಹತ್ರ ಒಂಬೈನೂರು ಗಿಡ ಇದೆ. ಆದರೆ ಬರ್ತಾ ಇರ್ತಕ್ಕಂಥದ್ದು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗಿಡ ಈಗ ಆಲ್ರೆಡಿ ಬರ್ತಾ ಇದೆ.
ಅಡಿಕೆ ಗಿಡ ಎಷ್ಟು ವರ್ಷದ ಗಿಡ?
ಅಡಿಕೆ ಗಿಡ ಒಂದು ಬಂದು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿದೆ.
ಹದಿನೈದರಿಂದ ಇಪ್ಪತ್ತು ವರ್ಷ.
ಹಾಂ, ಇಪ್ಪತ್ತು ವರ್ಷ ಆಗಿದೆ. ಹ್ಞೂ
ಈಗ ಗ್ರೀನ್ ಬ್ರ್ಯಾಂಡ್ ಟೆಕ್ನಾಲಜಿ ಪ್ರಾಡಕ್ಟ್ನ ಎಷ್ಟು ವರ್ಷ ಬಳಕೆ ಮಾಡೋದು
ಈಗ ಒಂದು ಎರಡು ಮೂರು ನಾಲ್ಕು ವರ್ಷದಿಂದ ಬಳಸ್ತಾ ಇದ್ರು. ಮೊದಲೆಲ್ಲ ಏನು ಬಳಸ್ತಾನೆ ಇಲ್ಲ, ಬರೀ ದನದ ಗೊಬ್ಬರ ಹೊಡ್ಬಿಟ್ಟು ಇದು ಮಾಡ್ತಾಯಿದ್ರು, ದನದ ಗೊಬ್ಬರ.
ದನಿನ ಗೊಬ್ಬರ. ಯಾಕೆ ಈ ಉತ್ಪನ್ನ ಬಳಕೆ ಮಾಡಬೇಕು ಅನ್ಸುತ್ತೆ? ಈಗ ಪಟಾಸು ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಪಟಾಸು ಮತ್ತೆ ಡಿ ಎ ಪಿ ಎಲ್ಲ ಬಳಕೆ ಮಾಡ್ತಾ ಇದ್ದೀರಾ,
ಇದು ಹಾಂ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ. ನಾನು ಬಳಕೆ ಮಾಡಿದ್ಮೇಲೆ ಇದ್ರ ಅನುಭವ ಚೆನ್ನಾಗಿ ಗೊತ್ತಾಯಿತು. ವರ್ಷದಿಂದ ವರ್ಷಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೂಟೆ ಜಾಸ್ತಿ ಆಗ್ತಾ ಇದೆ. ಸೊ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಆದ್ದರಿಂದ ಇದನ್ನು ಯೂಸ್ ಮಾಡಬೇಕು ಅಂತ ನನಗನ್ನಿಸ್ತಾ ಇದೆ.
ಈಗ ಹೋದ್ ಸತಿ ನಿಮ್ಗೆ ಇನ್ನೂರೈವತ್ತು ಮುನ್ನೂರು ಗಿಡ ಅಂದ್ರೆ ನಲವತ್ತೆರಡು ಕ್ವಿಂಟಲ್ ಸಿಕ್ಕಿತ್ತು ಅಡಿಕೆ.
ಸಿಕ್ಕಿತ್ತು. ಈ ಸಾರಿ ಸ್ವಲ್ಪ ಇನ್ನೂ ಜಾಸ್ತಿ ಆಗಿದೆ, ಒಂದು ಐವತ್ತೇಳರಿಂದ ಐವತ್ತೆಂಟು ಮೂಟೆ ಆಯಿತು.
ಪರವಾಗಿಲ್ಲ ಅನ್ಸು ಉತ್ಪನ್ನ ತಗೋಕೆ.
ಪರವಾಗಿಲ್ಲ ಅನಿಸ್ತು. ಜಾ ಸ್ವಲ್ಪ ಜಾಸ್ತಿ ಇಂಪ್ರೂವ್ಮೆಂಟ್ ಆಯ್ತಾ ಇದೆ ಗಿಡ.
ಈಗ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಕೊಡ್ತಾ ಇದ್ದೀರಾ ಪಟಾಸು?
ಒಂದು ಗಿಡಕ್ಕೆ ನಾನು ಒಂದು ನಾನ್ನೂರೈವತ್ತು ಗ್ರಾಮ್ ಕೊಡ್ತಾ ಇದ್ದೀನಿ.
ನಾನ್ನೂರಿಂದ ಐನೂರು ಗ್ರಾಮ್ potash, Prom D A P ಮಾಡಿ.
ನಾನ್ನೂರಿಂದ ಐವ ಹಾಂ ಕೊಡ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿ. ಹಾಂ, ಭೂಮಿ ಪವರು ಭೂಮಿ ಪವರು ಒಂದು ಐವತ್ತರಿಂದ ಅರವತ್ತು ಗ್ರಾಮ್ ಹಾಕ್ತಾ ಇದ್ದೀನಿ.
ಭೂಮಿ ಪೋರ್ ಎಷ್ಟು ಗ್ರಾಮ್ ಕೊಡ್ತಾ? ಐವತ್ತು ಗ್ರಾಮ್ ಒಂದು ಗಿಡಕ್ಕೆ.
ಹ್ಞೂ ಹ್ಞೂ
ಈಗ ಮೊದಲು ನೀವು ವರ್ಷಕ್ಕೆ ಒಂದೇ ಬಾರಿ ಬಳಕೆ ಮಾಡ್ತಾ ಇದೆ, ಸ್ವಲ್ಪ
ಈಗ ಇದಾದ್ಮೇಲೆ ಈ ಸರಿಯಿಂದ ಎರಡು ಸಾರಿ ಬಳಕೆ ಮಾಡ್ತಾ ಇದ್ದೀನಿ.
ಹಿಂಗಾರು ಮತ್ತೆ ಮುಂಗಾರು ಮುಂಗಾರು ಬಳಕೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ.
ಹಿಂಗಾರು ಮತ್ತು ಮುಂಗಾರು ಎರಡಕ್ಕೂ ಬರ್ ಮಾಡಿ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಧೈರ್ಯವಾಗಿ ಬಹುವಾರ್ಷಿಕ ಬೆಳೆ ಬೆಳೀತಾ ಇರ್ತಾರಲ್ಲ, ಈಗ ಅಡಿಕೆ ತೆಂಗು ಇರೋದಿಲ್ಲ, ಅಡಿಕೆ ಬೆಳೆಗಾರ ಏನು ಹೇಳಕ್ಕೆ ಇಷ್ಟಪಡ್ತಾರೆ ರೈತರಿಗೆ?
ಹೇಳ್ಬೋದು
ಈಗ ನಿಮ್ಗೆ ಆಸ್ ರೈತರಾಗಿ ಹಾ
ತುಂಬ ಚೆನ್ನಾಗಿದೆ. ಮಣ್ಣೆಲ್ಲ ಫಲವತ್ತತೆ ಆಗುತ್ತೆ, ಎರೆಹುಳುಗಳು ಸೂಕ್ಷ್ಮ ಜೀವಿಗಳೆಲ್ಲ ಜಾಸ್ತಿ ಆಗ್ತವೆ.
ಜಾಸ್ತಿ ಆಗುತ್ತೆ.
ಸೊ ಇದು ಮಣ್ಣು ಫಲವತ್ತತೆ ಆಗೋದ್ರಿಂದ ಇದನ್ನ ಹಾಕ್ಬೋದು ಅಂತ ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ನಿಮ್ದು ಚಾಮರಾಜನಗರ ಜಿಲ್ಲೆ, ತಾಲೂಕು ತಾಲೂಕು ಚಾಮರಾಜನಗರ, ಕಾಳಿಹುಂಡಿ ಇದೆ, ಕಾಳಿಹುಂಡಿ ಗುರುಪ್ರಸನ್ನ ಸರ್.
ಅರವೆ ಹೋಬಳಿ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ ಎರಡು ಅದೇ. ಕಾಳ್ನುಂಡಿ. ಹ್ಞೂ ಹೌದು.
ಈಗ ಬಹುತೇಕ ನಿಮ್ಮ ಕಡೆ ಏನೇನು ಬೆಳೆ ಜಾಸ್ತಿ?
ಬೇ ಎಲ್ಲ ಬೆಳೀತಾರೆ. ಕೋಸು, ಟೊಮೊಟೊ, ಅಡಿಕೆ, ತೆಂಗು, ಕಬ್ಬು, ಬಾಳೆನೂ ಬೆಳೀತಾರೆ.
ಹಾ ಹಾ ಅಡಿಕೆ ತೆಂಗು ಎಲ್ಲ ಇದೆ.
ಎಲ್ಲ ಬೆಳೆ
ಈಗ ನಿಮ್ಮ ಥರ ರೈತರು, ನಿಮ್ಮ ಭಾಗದ ರೈತರಿಗೆ ಈಗ ಗ್ರೀನ್ ಪ್ಲಾಂಟ್ ಏನು ಟೆಕ್ನಾಲಜಿ ಪ್ರಾಡಕ್ಟ್ ಇದೆಯಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೇಳ್ಬೋದು. ಅವರು ಕೂಡ ಸಾವಯವ ಮುಕ್ತ ಮಾಡ್ಬೋದು, ವಿಷ ಮುಕ್ತ, ರಾಸಾಯನಿಕ ಮುಕ್ತವಾದ ಮಾಡ್ಬೋದು.
ಅಂದ್ರೆ ರಾಸಾಯನಿಕ ಮುಕ್ತ, ಮುಕ್ತ
ತುಂಬ ಚೆನ್ನಾಗಿದೆ. ಮಣ್ಣಿನ ಫಲವತ್ತತೆ ಆಗುತ್ತೆ.
ಅಂದ್ರೆ ಈಗ ಯಥೇಚ್ಛವಾಗಿ ರಸಗೊಬ್ಬರ ಬಳಕೆ ಮಾಡ್ತಾ ಇದ್ರೆ ರಸಗೊಬ್ಬರ ಕಡಿಮೆ ಮಾಡ್ಕೊಂಡು ಈ ಉತ್ಪನ್ನ
ಅದನ್ನು ಕಡಿಮೆ ಮಾಡ್ ಕಡಿಮೆ ಮಾಡ್ಕೊಂಡು ಇದನ್ನ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಮಣ್ಣೆಲ್ಲ ಮಣ್ಣು ಹದ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ.
ಮಣ್ಣು ಚೆನ್ನಾಗಾಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ಈಗ ನಿಮ್ಮ ಮಣ್ಣಲ್ಲಿ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹಾಂ, ಖಂಡಿತ ಆಗ್ತಾ ಇದೆ. ಹಾಂ, ಸಿಗ್ತಾ ಇದೆ.
ಈಗ ಮೊದಲು ಮಣ್ಣು ಏನು ಆರೋಗ್ಯ ಇತ್ತು, ಈಗ ಮಣ್ಣು ಏನು ಆರೋಗ್ಯ ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ಅದಕ್ಕಿಂತ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ವ್ಯತ್ಯಾಸ ಇದೆ, ಈಗ ವ್ಯತ್ಯಾಸ ಇದೆ.
ಧನ್ಯವಾದಗಳು. ಈಗ ನಿಮ್ಮ ಭಾಗದಲ್ಲಿ ಯಾರೆಲ್ಲ ಬೆಳೆಗಾರರು ಇದ್ದಾರೆ, ಆದಷ್ಟು ಈ ಅಭಿಯಾನಕ್ಕೆ ಬರಲಿ ಮತ್ತೆ ಉತ್ಪನ್ನ ಬಳಕೆ ಮಾಡಕ್ಕೆ ಸ್ಟಾರ್ಟ್ ಮಾಡಲಿ. ಈಗ ನಿಮ್ಗೆ ಅನುಭವ ಅಂತ ಈಗ ಮತ್ತೆ ಗೊಬ್ಬರ ತಗೋಗಿ ಬಂದಿದ್ದೀರಾ, ಇವತ್ತು ತಗೊಂಡು ಹೋಗ್ತಾ ಇದ್ದೀರಾ.
ಹೌದು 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 ಹೌದು
ಸೊ ಪಟಾಸು ಭೂಮಿ ಪವರ್ ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇದ್ದೀರಾ.
ಹೌದು.
ಈಗ ಎಷ್ಟು ಕೆ ಜಿ ನಿಮ್ಗೆ? ಐಷ್ಟು ಐದು ಪೀಸ್ ಭೂಮಿ ಪವರ್ ಬೈ ಮಾಡಿದ್ದೀರಾ.
ಐದು ಪೀಸ್ ತಗೊಂಡೋಗಿದ್ವಿ.
ಐದು ಪೀಸ್ ಅಂತಂದರೆ ನಿಯರೆಸ್ಟ್ ಅರವತ್ತು ಕೆ ಜಿ, ಅರವತ್ತು ಕೆ ಜಿ ಭೂಮಿ ಪವರ್ ತಗೋತಾ ಇದ್ದೀರಾ.
ಹೌದು ಹೌದು.
ಸೊ ಒಳ್ಳೇದಾಗಲಿ. ಮಣ್ಣಿನ ಆರೋಗ್ಯನೇ ಬೆಳೆ ಆರೋಗ್ಯ, ಬೆಳೆ ಆರೋಗ್ಯನೇ ರೈತನ ಆರೋಗ್ಯ.
ಹೌದು. ಹೌದು.
ಸೊ ರೈತನಿಗೆ ಆರ್ಥಿಕವಾಗಿ ಸಬಲ ಆಗಬೇಕು, ಮಣ್ಣು ಆರೋಗ್ಯ ಆಗಬೇಕು.
ಹೌದು.
ಹಾಗಾಗಿ ಆದಷ್ಟು ಈಗ ರೈತರು ವಿಷ ಮತ್ತು ಕೆಮಿಕಲ್ನ ಬಳಕೆ ಮಾಡಿದಷ್ಟು ಮಣ್ಣು ಆರೋಗ್ಯ ಚೆನ್ನಾಗಾಗುತ್ತೆ. ಅದರಿಂದ ಅಂತೂ ಮಣ್ಣು ಆರೋಗ್ಯ ಮಾಡೋಕ್ಕಾಗಲ್ಲ.
ಹೌದು.
ನೀವು ಅನುಭವ ಆ, ತಗೊಂಡು ಈ ಉತ್ಪನ್ನ ಬಗ್ಗೆ ಮಾಹಿತಿ ತಗೊಂಡು ಬಳಕೆ ಮಾಡ್ತಾ ಇರೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thanks ನಿಮ್ಮ ಮಾಹಿತಿ ಹಂಚ್ಕೊಂಡೋದಕ್ಕೆ ಧನ್ಯವಾದಗಳು.
Thank you thank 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 you.